ಓಂ ಶಾಂತಿ. ಮುರಳಿಯ ದಿನಾಂಕ ಹದಿಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ಎಲ್ಲರಿಗೂ ಮೊಟ್ಟ ಮೊದಲು ತಂದೆಯ ಪಾಠವನ್ನು ಪಕ್ಕಾ ಮಾಡಿಸಿರಿ. ತಾವು ಆತ್ಮ ಸಹೋದರರಾಗಿದ್ದೀರಾ. ಪ್ರಶ್ನೆ: ಯಾವ ಒಂದು ಮಾತಿನಲ್ಲಿ ಶ್ರೀಮತ ಮನುಷ್ಯ ಮತಕ್ಕೆ ಬಿಲ್ಕುಲ್ ವಿಪರೀತವಾಗಿದೆ? ಉತ್ತರ: ಮನುಷ್ಯ ಮತ ಹೇಳುತ್ತೆ ನಾವು ಮೋಕ್ಷದಲ್ಲಿ ಹೋಗುತ್ತೇವೆಂದು, ಅಂದರೆ ಮನುಷ್ಯರು ಹೇಳ್ತಾರೆ. ಶ್ರೀಮತ ಹೇಳುತ್ತೆ, ಅಂದರೆ ತಂದೆ ಹೇಳುತ್ತಾರೆ, ಈ ಡ್ರಾಮಾ ಅನಾದಿ ಅವಿನಾಶಿಯಾಗಿದೆ, ಮೋಕ್ಷ ಯಾರಿಗೂ ಸಿಗಲು ಸಾಧ್ಯವಿಲ್ಲ. ಬಲೆ ಯಾರೆಷ್ಟೇ ಹೇಳಬಹುದು ಪಾತ್ರ ಅಭಿನಯಿಸುವುದು ನಮಗೆ ಇಷ್ಟವಿಲ್ಲ ಎಂದು, ಆದರೆ ಇದರಲ್ಲಿ ಏನೂ ಮಾಡಲು ಸಾಧ್ಯವಿಲ್ಲ. ಪಾತ್ರ ಅಭಿನಯಿಸಲು ಬರಲೇಬೇಕಾಗಿದೆ. ಶ್ರೀಮತವೇ ತಮ್ಮನ್ನು ಶ್ರೇಷ್ಠರನ್ನಾಗಿ ಮಾಡುತ್ತದೆ. ಮನುಷ್ಯ ಮತವಂತೂ ಅನೇಕ ಪ್ರಕಾರದ್ದಿದೆ. ಓಂ ಶಾಂತಿ. ಈಗ ಇದಂತೂ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ತಂದೆಯ ಸಾನ್ನಿಧ್ಯದಲ್ಲಿ ಕುಳಿತಿದ್ದೇವೆ. ತಂದೆಯು ತಿಳಿದುಕೊಂಡಿದ್ದಾರೆ, ಮಕ್ಕಳು ನನ್ನ ಸಮ್ಮುಖದಲ್ಲಿ ಕುಳಿತಿದ್ದಾರೆ. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ, ತಂದೆ ನಮಗೆ ಶಿಕ್ಷಣವನ್ನು ಕೊಡುತ್ತಿದ್ದಾರೆ. ಇಂತಹ ಶಿಕ್ಷಣ ಮತ್ತಾರೂ ಕೊಡಲು ಸಾಧ್ಯವಿಲ್ಲ. ಮೊಟ್ಟ ಮೊದಲು ತಂದೆಯ ಪರಿಚಯ ಕೊಡಬೇಕು, ಏಕೆಂದರೆ ಎಲ್ಲರೂ ತಂದೆಯನ್ನು ಮತ್ತು ತಂದೆಯ ಶಿಕ್ಷಣವನ್ನು ಮರೆತಿದ್ದಾರೆ. ಈಗ ಏನು ತಂದೆ ಓದಿಸುತ್ತಿದ್ದಾರೆ ಈ ವಿದ್ಯಾಭ್ಯಾಸವನ್ನು ನಂತರ ಐದು ಸಾವಿರ ವರ್ಷಗಳ ನಂತರವೇ ಸಿಗುವುದು. ಈ ಜ್ಞಾನ ಮತ್ತಾರೂ ಸಹ ಕೊಡಲಾಗುವುದಿಲ್ಲ. ಮುಖ್ಯವಾಗಿರುವಂತಹದ್ದು ತಂದೆಯ ಪರಿಚಯ. ಮತ್ತೆ ಇದೆಲ್ಲ ತಿಳಿಸಬೇಕು. ನಾವೆಲ್ಲರೂ ಸಹೋದರರಾಗಿದ್ದೇವೆ. ಪೂರ್ತಿ ಪ್ರಪಂಚದ ಯಾರೆಲ್ಲ ಆತ್ಮರಿದ್ದಾರೆ ಎಲ್ಲರೂ ಪರಸ್ಪರದಲ್ಲಿ ಸಹೋದರರಾಗಿದ್ದಾರೆ. ಎಲ್ಲರೂ ತಮಗೆ ಸಿಕ್ಕಿರುವ ಪಾತ್ರವನ್ನು ಈ ಶರೀರದ ಮೂಲಕ ಅಭಿನಯಿಸಬೇಕು. ಈಗಂತೂ ತಂದೆ ಬಂದಿದ್ದಾರೆ ಹೊಸ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗಲು. ಅದಕ್ಕೆ ಸ್ವರ್ಗ ಎಂದು ಹೇಳಲಾಗುವುದು. ಆದರೆ ಈಗ ನಾವೆಲ್ಲರೂ ಸಹೋದರರು ಪತಿತರಾಗಿದ್ದೇವೆ. ಒಬ್ಬರೂ ಸಹ ಪಾವನರಿಲ್ಲ. ಎಲ್ಲ ಪತಿತರನ್ನು ಪಾವನ ಮಾಡುವಂತಹವರು ಒಬ್ಬ ತಂದೆಯಾಗಿದ್ದಾರೆ. ಇದಿರುವುದೇ ಪತಿತ ವಿಕಾರಿ ರಾವಣನ ಪ್ರಪಂಚ. ರಾವಣನ ಅರ್ಥವಾಗಿದೆ ಪಂಚವಿಕಾರಗಳು ಸ್ತ್ರೀಯರಲ್ಲಿ, ಪಂಚವಿಕಾರಗಳು ಪುರುಷರಲ್ಲಿ. ತಂದೆ ಬಹಳ ಸಿಂಪಲ್ ರೀತಿಯಲ್ಲಿ ತಿಳಿಸುತ್ತಾರೆ. ತಾವು ಸಹ ಹೀಗೆಯೇ ತಿಳಿಸಬಹುದು. ಅಂದಾಗ ಮೊಟ್ಟ ಮೊದಲು ಇದನ್ನು ತಿಳಿಸಿರಿ, ನಾವು ಆತ್ಮರಿಗೆ ತಂದೆ ಅವರಾಗಿದ್ದಾರೆ, ನಾವೆಲ್ಲರೂ ಸಹೋದರರಾಗಿದ್ದೇವೆ. ಕೇಳಿ, ಇದು ಸರಿನಾ?
ಬರೀರಿ, ನಾವೆಲ್ಲರೂ ಸಹೋದರರಾಗಿದ್ದೇವೆ, ನಮ್ಮ ತಂದೆ ಒಬ್ಬರಾಗಿದ್ದಾರೆ. ನಾವೆಲ್ಲ ಆತ್ಮಗಳಿಗೆ ಸುಪ್ರೀಂ ತಂದೆ ತಂದೆಯಾಗಿದ್ದಾರೆ. ಅವರಿಗೆ ಫಾದರ್ ಎಂದು ಹೇಳಲಾಗುವುದು. ಇದನ್ನು ಬುದ್ಧಿಯಲ್ಲಿ ಪಕ್ಕಾ ಕೂರಿಸಿರಿ. ಆಗ ಸರ್ವವ್ಯಾಪಿಯ ಏನೆಲ್ಲ ಭ್ರಾಂತಿ ಇದೆ ಅದು ಬಿಟ್ಟು ಹೋಗುವುದು. ತಂದೆ ಮೊದಲು ನಮಗೆ ಓದಿಸುತ್ತಾರೆ. ಹೇಳಿ, ಮೊಟ್ಟ ಮೊದಲು ಒಳ್ಳೆಯ ರೀತಿ ಕುಳಿತು ಬರೆಯಿರಿ. ಮೊದಲು ಸರ್ವವ್ಯಾಪಿ ಎಂದು ಹೇಳುತ್ತಿದ್ದೀರಿ, ಈಗ ಸರ್ವವ್ಯಾಪಿ ಅಲ್ಲ ಎಂದು ಹೇಳುತ್ತೀರಾ. ಏಕೆಂದರೆ ತಂದೆಯ ಪರಿಚಯ ಇದೆ. ನಾವೆಲ್ಲ ಸಹೋದರರಾಗಿದ್ದೇವೆ. ಎಲ್ಲ ಆತ್ಮರು ಹೇಳುತ್ತಾರೆ ಗಾಡ್ ಫಾದರ್ ಎಂದು, ಪರಂಪಿತ ಪರಮಾತ್ಮ ಅಲ್ಲಾಹ್ ಎಂದು. ಮೊಟ್ಟ ಮೊದಲು ಈ ನಿಶ್ಚಯ ಕೂರಿಸಬೇಕು, ನಾವು ಆತ್ಮರಾಗಿದ್ದೇವೆ, ಪರಮಾತ್ಮ ಅಲ್ಲ. ನಮ್ಮಲ್ಲಿ ಪರಮಾತ್ಮ ವ್ಯಾಪಕವಾಗಿಲ್ಲ, ಎಲ್ಲರಲ್ಲಿ ಆತ್ಮ ವ್ಯಾಪಕವಾಗಿದೆ. ಆತ್ಮ ಶರೀರದ ಆಧಾರದಿಂದ ಪಾತ್ರ ಮಾಡುತ್ತಿದೆ. ಇದನ್ನು ಪಕ್ಕಾ ಮಾಡಿಸಿರಿ, ಒಳ್ಳೆಯದು. ನಂತರ ತಂದೆ ಸೃಷ್ಟಿ ಚಕ್ರದ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಾರೆ. ತಂದೆಯ ಶಿಕ್ಷಕನ ರೂಪದಲ್ಲಿ ಕುಳಿತು ತಿಳಿಸುತ್ತಿದ್ದಾರೆ. ಲಕ್ಷಾಂತರ ವರ್ಷಗಳ ಮಾತಂತೂ ಇಲ್ಲ. ಈ ಚಕ್ರ ಅನಾದಿಯಿಂದ ತಯಾರಾಗಿದೆ. ಈಕ್ವಲ್ ಹೇಗಾಗತ್ತೆ? ಇದನ್ನು ತಿಳ್ಕೊಳ್ಬೇಕಾಗಿದೆ. ಸತ್ಯಯುಗ ತ್ರೇತಾಯುಗ ಕಳೆದು ಹೋಗಿದೆ, ನೋಟ್ ಮಾಡಿಕೊಳ್ಳಿ. ಅದಕ್ಕೆ ಹೇಳಲಾಗತ್ತೆ ಸತ್ಯಯುಗಕ್ಕೆ ಸ್ವರ್ಗ ಎಂದು, ತ್ರೇತಾಯುಗಕ್ಕೆ ಸೆಮಿ ಸ್ವರ್ಗ ಎಂದು ಹೇಳಲಾಗತ್ತೆ. ಅಲ್ಲಿ ದೇವಿ ದೇವತೆಗಳ ರಾಜ್ಯ ನಡೆಯುವುದು. ಸತ್ಯಯುಗದಲ್ಲಿ ಹದಿನಾರು ಕಲೆಗಳು, ತ್ರೇತಾಯುಗದಲ್ಲಿ ಹದಿನಾಲ್ಕು ಕಲೆಗಳಿರುತ್ತೆ. ಸತ್ಯಯುಗದ ಪ್ರಭಾವ ಬಹಳ ಇದೆ. ಹೆಸರೇ ಆಗಿದೆ ಸ್ವರ್ಗ. ಹೊಸ ಪ್ರಪಂಚ ಎಂದು ಸತ್ಯಯುಗಕ್ಕೆ ಹೇಳಲಾಗುವುದು. ಅದರ ಮಹಿಮೆ ಮಾಡಬೇಕು. ಹೊಸ ಪ್ರಪಂಚದಲ್ಲಿರುವುದೇ ಒಂದೇ ಆದಿ ಸನಾತನ ದೇವಿ ದೇವತಾ ಧರ್ಮ. ಚಿತ್ರಗಳು ಸಹ ತಮ್ಮ ಬಳಿ ಇವೆ. ನಿಶ್ಚಯ ಮಾಡಿಸಲು ಈ ಸೃಷ್ಟಿಯ ಚಕ್ರ ಸುತ್ತುತ್ತಾ ಇರುವುದು. ಈ ಕಲ್ಪದ ಆಯುಷ್ಯ ಐದು ಸಾವಿರ ವರ್ಷವಾಗಿದೆ. ಈಗ ಸೂರ್ಯವಂಶದ ಬಗ್ಗೆ ಚಂದ್ರವಂಶದ ಬಗ್ಗೆ ಬುದ್ಧಿಯಲ್ಲಿ ಕೂರಿಸಿರಿ. ವಿಷ್ಣುಪುರಿಯೇ ಪರಿವರ್ತನೆ ಆಗಿ ರಾಮ ಸೀತೆಯರ ಪುರಿ ಆಗುವುದು, ಅವರ ಮನೆತನ ನಡೆಯುವುದು. ಎರಡು ಯುಗ ಕಳೆದ ನಂತರ ಬರುತ್ತದೆ ದ್ವಾಪರ ಯುಗ, ರಾವಣ ರಾಜ್ಯ. ದೇವತೆಗಳು ವಾಮ ಮಾರ್ಗದಲ್ಲಿ ಹೊರಟು ಹೋಗುತ್ತಾರೆ. ಆಗ ವಿಕಾರದ ಪದ್ಧತಿ ಪ್ರಾರಂಭವಾಗುವುದು. ಸತ್ಯಯುಗ ತ್ರೇತಾಯುಗದಲ್ಲಿ ಎಲ್ಲರೂ ನಿರ್ವಿಕಾರಿಗಳಾಗಿರುತ್ತಾರೆ. ಒಂದೇ ಆದಿ ಸನಾತನ ದೇವಿ ದೇವತಾ ಧರ್ಮವಿರುವುದು. ಚಿತ್ರವನ್ನು ತೋರಿಸಲಾಗುವುದು, ಓರಲಿ ತಿಳಿಸಲಾಗುವುದು. ತಂದೆ ನಮಗೆ ಶಿಕ್ಷಕರಾಗಿ ಈ ರೀತಿ ಓದಿಸುತ್ತಿದ್ದಾರೆ. ತಂದೆ ತನ್ನ ಪರಿಚಯವನ್ನ ಸ್ವಯಂವೇ ಬಂದು ಕೊಟ್ಟಿದ್ದಾರೆ.
ಸ್ವಯಂ ತಂದೆ ಹೇಳುತ್ತಾರೆ, ನಾನು ಬರುತ್ತೇನೆ ಪತಿತರನ್ನು ಪಾವನ ಮಾಡಲು. ಅಂದಾಗ ನನಗೆ ಅವಶ್ಯವಾಗಿ ಶರೀರ ಬೇಕು, ಇಲ್ಲವೆಂದರೆ ಹೇಗೆ ಮಾತನಾಡುವುದು? ನಾನು ಚೈತನ್ಯವಾಗಿದ್ದೇನೆ, ಸತ್ಯವಾಗಿದ್ದೇನೆ, ಅಮರನಾಗಿದ್ದೇನೆ. ಸತೋ ರಜೋ ತಮೋನಲ್ಲಿ ಆತ್ಮವೇ ಬರುವುದು. ಆತ್ಮವೇ ಪತಿತ, ಆತ್ಮವೇ ಪಾವನ ಆಗುವುದು. ಆತ್ಮನಲ್ಲಿಯೇ ಎಲ್ಲ ಸಂಸ್ಕಾರವಿದೆ. ಹಳೆಯ ಕರ್ಮ ಮತ್ತು ವಿಕರ್ಮದ ಸಂಸ್ಕಾರ ಆತ್ಮನೇ ತೆಗೆದುಕೊಂಡು ಬರುತ್ತದೆ. ಸತ್ಯಯುಗದಲ್ಲಿ ವಿಕರ್ಮ ಆಗುವುದಿಲ್ಲ. ಕರ್ಮ ಮಾಡುತ್ತೇವೆ, ಪಾತ್ರ ಅಭಿನಯಿಸುತ್ತೇವೆ, ಆದರೆ ಕರ್ಮ ಅಕರ್ಮವಾಗುತ್ತದೆ ಸತ್ಯಯುಗದಲ್ಲಿ. ಗೀತೆಯಲ್ಲಿಯೂ ಅಕ್ಷರವಿದೆ. ಈಗ ತಾವು ಪ್ರಾಕ್ಟಿಕಲ್ಲಲ್ಲಿ ತಿಳಿದುಕೊಳ್ಳುತ್ತಿದ್ದೀರಾ, ತಿಳಿದುಕೊಂಡಿದ್ದೀರಾ. ಬಾಬಾರವರು ಬಂದಿದ್ದಾರೆ ಹಳೆಯ ಪ್ರಪಂಚವನ್ನು ಪರಿವರ್ತಿಸಿ ಹೊಸ ಪ್ರಪಂಚವನ್ನು ತಯಾರು ಮಾಡಲು. ಅಲ್ಲಿ ಕ ಪ್ರತಿ ಕರ್ಮ ಅಕರ್ಮವಾಗುವುದು, ಅದಕ್ಕೆ ಸತ್ಯಯುಗ ಎಂದು ಹೇಳಲಾಗುವುದು. ಇಲ್ಲಿ ಮತ್ತೆ ಪ್ರತಿ ಕರ್ಮ ವಿಕರ್ಮವಾಗುವುದು, ಇದಕ್ಕೆ ಕಲಿಯುಗ ಎಂದು ಹೇಳಲಾಗುವುದು. ತಾವು ಈಗ ಸಂಗಮದಲ್ಲಿ ಇದ್ದೀರಾ. ಬಾಬಾರವರು ಎರಡೂ ಕಡೆಯ ಮಾತನ್ನು ತಿಳಿಸುತ್ತಾರೆ. ಒಂದೊಂದು ಮಾತನ್ನು ಒಳ್ಳೆಯ ರೀತಿ ತಿಳಿದುಕೊಳ್ಳಿ. ತಂದೆ ಶಿಕ್ಷಕ ಏನು ತಿಳಿಸುತ್ತಿದ್ದಾರೆ ಒಳ್ಳೆಯದು, ಬಕ್ಕಿ ಗುರುವಿನ ಕರ್ತವ್ಯ. ಅವರನ್ನು ಕರೆಯುವುದೇ ಬಂದು ನಾವು ಪತಿತರನ್ನ ಪಾವನ ಮಾಡಿ ಎಂದು. ಆತ್ಮ ಪಾವನವಾಗತ್ತೆ, ನಂತರ ಶರೀರವೂ ಸಹ ಪಾವನವಾಗುವುದು. ಹೇಗೆ ಚಿನ್ನ ಇರುತ್ತೆ ಹಾಗೆಯೇ ಆಭರಣ ತಯಾರಾಗತ್ತೆ. ಇಪ್ಪತ್ನಾಲ್ಕು ಕ್ಯಾರೆಟಿನ ಚಿನ್ನ ಇದ್ದರೆ ಅದರಲ್ಲಿ ತುಕ್ಕು ಹಿಡಿಯುವುದಿಲ್ಲ, ಆಭರಣವೂ ಕೂಡ ಹಾಗೆಯೇ ಸತೋ ಪ್ರಧಾನವಾಗಿ ತಯಾರಾಗತ್ತೆ. ಅಲಾಯ್ ಮಿಕ್ಸ್ ಮಾಡುವುದರಿಂದ ತಮೋ ಪ್ರಧಾನವಾಗತ್ತೆ, ಏಕೆಂದರೆ ತುಕ್ಕಿರತ್ತೆ ಅಲ್ವಾ, ಬೇರೆ ಎಲ್ಲ ಮೆಟೀರಿಯಲ್ ಮಿಕ್ಸ್ ಆಗಿರತ್ತೆ. ಮೊಟ್ಟ ಮೊದಲು ಭಾರತ ಎಂಬ ಇಪ್ಪತ್ನಾಲ್ಕು ಕ್ಯಾರೆಟ್ ಪಕ್ಕಾ ಚಿನ್ನದ ಪಕ್ಷಿಯಾಗಿತ್ತು. ಅಂದರೆ ಅರ್ಥ ಸತೋ ಪ್ರಧಾನ ಹೊಸ ಪ್ರಪಂಚವಾಗಿತ್ತು, ಅನಂತರ ತಮೋ ಪ್ರಧಾನವಾಗಿದೆ. ಮೊದಲು ಪವಿತ್ರ ಪ್ಯೂರ್ ಚಿನ್ನ ಇತ್ತು, ಹೊಸ ಪ್ರಪಂಚ ಪವಿತ್ರವಾಗಿತ್ತು. ಹಳೆಯ ಪ್ರಪಂಚ ಈಗ ಅಪವಿತ್ರವಾಗಿದೆ, ತುಕ್ಕಿಳದಿದೆ. ಇದನ್ನು ತಂದೆಯೇ ತಿಳಿಸುತ್ತಾರೆ. ಬೇರೆ ಯಾವುದೇ ಮನುಷ್ಯರು ಗುರುಗಳು ತಿಳಿಸಲು ಸಾಧ್ಯವಿಲ್ಲ. ತಂದೆಯನ್ನ ಕರೆಯುವುದೇ ಬನ್ನಿ ಪಾವನರನ್ನಾಗಿ ಮಾಡಿ ಎಂದು. ಸದ್ಗುರುವಿನ ಕೆಲಸವಾಗಿದೆ ವಾನಪ್ರಸ್ಥ ಅವಸ್ಥೆಯಲ್ಲಿ ಮನುಷ್ಯರನ್ನ ಗೃಹಸ್ಥದಿಂದ ಭಿನ್ನ ಮಾಡುವುದು. ಅಂದಾಗ ಈ ಪೂರ್ತಿ ಜ್ಞಾನ ಡ್ರಾಮಾ ಪ್ಲಾನ್ ಅನುಸಾರವಾಗಿ ತಂದೆಯೇ ಬಂದು ಕೊಡುತ್ತಿದ್ದಾರೆ. ಶಿವ ತಂದೆ ಮನುಷ್ಯ ಸೃಷ್ಟಿಯ ಬೀಜರೂಪ ಆಗಿದ್ದಾರೆ. ಅವರೇ ಪೂರ್ತಿ ವೃಕ್ಷದ ಜ್ಞಾನವನ್ನು ತಿಳಿಸುತ್ತಾರೆ. ಶಿವ ತಂದೆಯ ಹೆಸರು ಸದಾ ಶಿವಾನೇ ಇರುವುದು. ಬಾಕಿ ಆತ್ಮರೆಲ್ಲರೂ ಬರುತ್ತಾರೆ ಪಾತ್ರ ಮಾಡಲು. ಅಂದಾಗ ಭಿನ್ನ ಭಿನ್ನ ನಾಮ ರೂಪಗಳನ್ನು ಧರಿಸುತ್ತಾರೆ. ತಂದೆಯನ್ನು ಕರೆಯುತ್ತಾರೆ, ಆದರೆ ತಂದೆಯನ್ನೇ ತಿಳಿದುಕೊಂಡಿಲ್ಲ. ಅವರು ಹೇಗೆ ಭಾಗ್ಯಶಾಲಿ ರಥದಲ್ಲಿ ಬರುತ್ತಾರೆ ಮತ್ತೆ ತಮ್ಮನ್ನು ಪಾವನ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ತಂದೆ ತಿಳಿಸುತ್ತಾರೆ, ನಾನು ಅವರ ತನುವಿನಲ್ಲಿಯೇ ಬರುತ್ತೇನೆ. ಯಾರು ಬಹಳ ಜನ್ಮಗಳ ಅಂತಿಮದಲ್ಲಿ ಇದ್ದಾರೆ, ಪೂರ್ತಿ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದಿದ್ದಾರೆ ಬ್ರಹ್ಮ ಬಾಬಾ. ರಾಜರಿಗೂ ರಾಜರನ್ನಾಗಿ ಮಾಡಲು ಈ ಭಾಗ್ಯಶಾಲಿ ರಥದಲ್ಲಿ ಪ್ರವೇಶ ಮಾಡಬೇಕಾಗುವುದು. ಮೊಟ್ಟ ಮೊದಲು ಶ್ರೀಕೃಷ್ಣ ಚಿಕ್ಕ ಮಗು ಸುಂದರವಾಗಿರುತ್ತಾರೆ, ಅನಂತರ ದೊಡ್ಡವರಾಗುತ್ತಾರೆ, ನಂತರ ಶರೀರ ಬಿಟ್ಟು ಮತ್ತೆ ಚಿಕ್ಕ ಶರೀರ ಪಡ್ಕೊಳ್ತಾರೆ. ಇದು ಮಾಡಿ ಮಾಡಲ್ಪಟ್ಟ ಆಟವಾಗಿದೆ. ಡ್ರಾಮಾದಲ್ಲಿ ಇದೆಲ್ಲವೂ ನಿಗದಿಯಾಗಿದೆ. ನಂತರದ ಶರೀರದಲ್ಲಿ ಅವರಿಗೆ ಕೃಷ್ಣ ಎಂದು ಹೇಳುವುದಿಲ್ಲ. ಆ ಎರಡನೆಯ ಶರೀರದಲ್ಲಿ ಹೆಸರು ರೂಪ ಎಲ್ಲ ಬದಲಾವಣೆ ಆಗಿರುತ್ತದೆ. ಸಮಯ, ಫೀಚರ್ಸು, ತಿಥಿ, ತಾರೀಕೆಲ್ಲ ಚೇಂಜ್ ಆಗಿರುತ್ತೆ. ವಿಶ್ವದ ಭೂಗೋಳ ಚರಿತ್ರೆ ಹಾಗೆಯೇ ಪುನರಾವರ್ತನೆ ಆಗುವುದು. ಅಂದಾಗ ಈ ಡ್ರಾಮಾ ಪುನರಾವರ್ತನೆ ಆಗುತ್ತಿರುತ್ತದೆ. ಸತೋ ರಜೋ ತಮೋನಲ್ಲಿ ಬರಲೇಬೇಕು. ಸೃಷ್ಟಿಯ ಹೆಸರು, ಯುಗದ ಹೆಸರು ಎಲ್ಲವೂ ಪರಿವರ್ತನೆ ಆಗುವುದು. ಈಗ ಇದಾಗಿದೆ ಸಂಗಮ ಯುಗ. ನಾನು ಬಂದಿರುವುದೇ ಸಂಗಮದಲ್ಲಿ ಅಂತಾರೆ ಬಾಬರವರು. ಆಂತರಿಕದಲ್ಲಿ ಇದು ತಮಗೆ ಪಕ್ಕಾ ಇರಬೇಕು, ತಾವು ಪಕ್ಕಾ ಮಾಡಿಕೊಳ್ಳಬೇಕು. ತಂದೆ ನಮ್ಮ ತಂದೆ ಶಿಕ್ಷಕ ಗುರುವಾಗಿದ್ದಾರೆ. ಅವರು ಮತ್ತೆ ಸತೋ ಪ್ರಧಾನರಾಗುವ ಯುಕ್ತಿಯನ್ನ ತುಂಬ ಚೆನ್ನಾಗಿ ನಾವು ಮಕ್ಕಳಿಗೆ ತಿಳಿಸುತ್ತಾರೆ. ಗೀತೆಯಲ್ಲಿಯೂ ಇದೆ, ದೇಹ ಸಹಿತವಾಗಿ ದೇಹದ ಎಲ್ಲ ಸಂಬಂಧಗಳನ್ನು ಬಿಟ್ಟು ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ವಾಪಸ್ ತಮ್ಮ ಮನೆಗೆ ಅವಶ್ಯವಾಗಿ ಹೋಗಬೇಕು. ಭಕ್ತಿ ಮಾರ್ಗದಲ್ಲಿ ಎಷ್ಟು ಪರಿಶ್ರಮ ಪಡುತ್ತಾರೆ ಭಗವಂತನ ಬಳಿ ಹೋಗಲು. ಅದಾಗಿದೆ ಮುಕ್ತಿಧಾಮ. ಕರ್ಮದಿಂದ ಮುಕ್ತರು. ನಾವು ಇನ್ಕಾರ್ಪೋರಿಯಲ್ ಪ್ರಪಂಚದಲ್ಲಿ, ನಿರಾಕಾರಿ ಪ್ರಪಂಚದಲ್ಲಿ ಹೋಗಿ ಕುಳಿತುಕೊಳ್ಳುತ್ತೇವೆ. ಪಾತ್ರಧಾರಿಗಳು ಮನೆಗೆ ಹೋದರೆ ಪಾತ್ರದಿಂದಲೇ ಮುಕ್ತರಾಗುತ್ತಾರೆ. ಎಲ್ಲರೂ ಬಯಸುತ್ತಾರೆ ನಾವು ಮುಕ್ತಿಯನ್ನು ಪಡೆದುಕೊಳ್ಳಬೇಕೆಂದು. ಆದರೆ ಮುಕ್ತಿಯಂತೂ ಯಾರಿಗೂ ಸಿಗಲು ಸಾಧ್ಯವಿಲ್ಲ. ಈ ಡ್ರಾಮಾ ಅನಾದಿ ಅವಿನಾಶಿಯಾಗಿದೆ. ಯಾರು ಏನೇ ಹೇಳಬಹುದು, ಪಾತ್ರ ಅಭಿನಯಿಸಲು ನಮಗೆ ಇಷ್ಟವಿಲ್ಲ ಎಂದು. ಆದರೆ ಇದರಲ್ಲಿ ಯಾರೂ ಏನೂ ಮಾಡಲು ಸಾಧ್ಯವಿಲ್ಲ. ಇದು ಅನಾದಿ ಡ್ರಾಮಾ ತಯಾರಾಗಿದೆ. ಒಬ್ಬರೂ ಸಹ ಮುಕ್ತಿಯನ್ನು ಹೊಂದಲು ಸಾಧ್ಯವಿಲ್ಲ. ಒಂದು ಜನ್ಮಕ್ಕೋಸ್ಕರ ಆದರೂ ಬರಲೇಬೇಕು, ಇಲ್ಲಿ ಪಾತ್ರ ಮಾಡಲೇಬೇಕಾಗಿದೆ.
ಅನೇಕ ಪ್ರಕಾರದ ಮನುಷ್ಯರ ಮತವಿದೆ. ಇದಾಗಿದೆ ಶ್ರೀಮತ, ಶ್ರೇಷ್ಠರನ್ನಾಗಿ ಮಾಡಲು. ಮನುಷ್ಯರಿಗೆ ಶ್ರೇಷ್ಠರೆಂದು ಹೇಳಲಾಗುವುದಿಲ್ಲ, ದೇವತೆಗಳಿಗೆ ಶ್ರೇಷ್ಠರೆಂದು ಹೇಳಬಹುದು. ಅವರ ಮುಂದೆ ಮನುಷ್ಯರೆಲ್ಲರೂ ನಮನ ಮಾಡುತ್ತಾರೆ ಅಂದಾಗ ದೇವತೆಗಳು ಶ್ರೇಷ್ಠರಾದ್ರು ಅಲ್ವಾ? ಆದರೆ ಇದು ಸಹ ಯಾರಿಗೂ ಗೊತ್ತಿಲ್ಲ. ಈಗ ತಾವು ತಿಳಿದುಕೊಂಡಿದ್ದೀರಾ, ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದುಕೊಳ್ಳಲೇಬೇಕು. ಶ್ರೀಕೃಷ್ಣ ದೇವತೆ, ವೈಕುಂಠದ ರಾಜಕುಮಾರ, ಅವರು ಇಲ್ಲಿ ಹೇಗೆ ಬರುತ್ತಾರೆ? ಅವರು ಹೇಗೆ ಇಲ್ಲಿ ಬಂದು ಗೀತೆ ಹೇಳುತ್ತಾರೆ? ಕೇವಲ ದೇವತೆಯಾಗಿದ್ದರು, ಆದ್ದರಿಂದ ಎಲ್ಲರೂ ಅವರನ್ನು ಪೂಜಿಸುತ್ತಾರೆ. ದೇವತೆಗಳು ಪಾವನವಾಗಿರುತ್ತಾರೆ, ಮನುಷ್ಯರು ಸ್ವಯಂ ಪತಿತರಾಗುತ್ತಾರೆ. ಹೇಳ್ತಾರೆ, ನಾನು ನಿರ್ಗುಣನಲ್ಲಿ ಯಾವ ಗುಣವೂ ಇಲ್ಲ ಎಂದು. ನೀವು ನಮ್ಮನ್ನು ಈ ರೀತಿ ತಯಾರು ಮಾಡಿ ಭಗವಂತ ಎಂದು ಹೇಳುತ್ತಾರೆ. ಶಿವನ ಮುಂದೆ ಹೋಗಿ ಹೇಳುತ್ತಾರೆ, ನಮಗೆ ಮುಕ್ತಿ ಕೊಡಿ ಎಂದು. ತಂದೆಯಂತೂ ಎಂದಿಗೂ ಜೀವನ್ಮುಕ್ತಿಯಲ್ಲಿ ಅಥವಾ ಜೀವನ ಬಂಧನದಲ್ಲಿ ಬರುವುದಿಲ್ಲ. ಆದ್ದರಿಂದ ಅವರನ್ನು ಕರೆಯುತ್ತಾರೆ ಎಲ್ಲರೂ ಮುಕ್ತಿ ಕೊಡಿ ಎಂದು. ಜೀವನ್ಮುಕ್ತಿಯನ್ನು ಸಹ ತಂದೆಯೇ ಕೊಡುತ್ತಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಬಾಬಾ ಮತ್ತು ಮಮ್ಮಾರವರಿಗೆ ನಾವೆಲ್ಲರೂ ಮಕ್ಕಳಾಗಿದ್ದೇವೆ. ಅವರಿಂದ ನಮಗೆ ಅಪಾರವಾದ ಧನ ಸಿಗುವುದು. ಮನುಷ್ಯರಂತೂ ಬುದ್ಧಿಹೀನತೆಯಿಂದ ಬೇಡುತ್ತಿರುತ್ತಾರೆ. ಬುದ್ಧಿಹೀನತೆ ಇತ್ತು ಅಂದರೆ ಅವಶ್ಯವಾಗಿ ದುಃಖಿಗಳು ಅಲ್ವಾ? ಅಪಾರವಾದ ದುಃಖವನ್ನು ಭೋಗಿಸುತ್ತಿರುತ್ತಾರೆ. ಅಂದಾಗ ಈ ಎಲ್ಲ ಮಾತುಗಳು ಮಕ್ಕಳು ಬುದ್ಧಿಯಲ್ಲಿ ಇಟ್ಟುಕೊಳ್ಳಬೇಕು. ಒಬ್ಬ ಬೇಹದ್ದಿನ ತಂದೆಯನ್ನು ತಿಳಿದುಕೊಳ್ಳದ ಕಾರಣ ಎಷ್ಟೋ ಪರಸ್ಪರದಲ್ಲಿ ಜಗಳ ಕಲಹ ಮಾಡಿಕೊಳ್ಳುತ್ತಿರುತ್ತಾರೆ, ಅನಾಥರಾಗಿದ್ದಾರೆ. ಅವರು ಅದ್ದಿನ ಅನಾಥರಾದರೆ ಇಲ್ಲಿ ಬೇಹದ್ದಿನ ಅನಾಥರು. ತಂದೆ ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಈಗಿರುವುದೇ ಪತಿತ ಆತ್ಮರು ಮತ್ತು ಪತಿತ ಪ್ರಪಂಚ. ಪಾವನ ಪ್ರಪಂಚವೆಂದು ಸತ್ಯಯುಗಕ್ಕೆ ಹೇಳಲಾಗುವುದು. ಹಳೆಯ ಪತಿತ ಪ್ರಪಂಚ ಎಂದು ಕಲಿಯುಗಕ್ಕೆ ಹೇಳಲಾಗುವುದು. ಅಂದಾಗ ಬುದ್ಧಿಯಲ್ಲಿ ಈ ಎಲ್ಲ ಮಾತುಗಳು ಇದೆ ಅಲ್ವಾ? ಹಳೆಯ ಪ್ರಪಂಚದ ವಿನಾಶವಾಗುವುದು, ಹೊಸ ಪ್ರಪಂಚದಲ್ಲಿ ತಾವು ವರ್ಗಾವಣೆ ಆಗುತ್ತೀರಾ. ಈಗ ನಾವು ಟೆಂಪ್ರವರಿಯಾಗಿ ಸಂಗಮ ಯುಗದಲ್ಲಿ ನಿಂತಿದ್ದೇವೆ. ಹಳೆಯ ಪ್ರಪಂಚದಿಂದ ಹೊಸದಾಗುತ್ತಿದೆ. ಹೊಸ ಪ್ರಪಂಚದ ಬಗ್ಗೆಯೂ ತಮಗೆ ಗೊತ್ತಿದೆ. ತಮ್ಮ ಬುದ್ಧಿ ಈಗ ಹೊಸ ಪ್ರಪಂಚದಲ್ಲಿ ಹೋಗಬೇಕು. ಎದ್ದೊಳುತ್ತಾ ಕುಳಿತುಕೊಳ್ಳುತ್ತಾ ಇದೇ ಬುದ್ಧಿಯಲ್ಲಿ ಇರಬೇಕು. ನಾವು ವಿದ್ಯಾಭ್ಯಾಸ ಮಾಡುತ್ತಿದ್ದೇವೆ, ತಂದೆ ನಮಗೆ ಓದಿಸುತ್ತಿದ್ದಾರೆ. ವಿದ್ಯಾರ್ಥಿಗಳಿಗೆ ಈ ನೆನಪಿರಬೇಕು. ಮತ್ತೆಯೂ ಈ ನೆನಪು ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಇರುತ್ತದೆ. ತಂದೆಯು ಸಹ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ನೆನಪು ಪ್ರೀತಿಯನ್ನು ಕೊಡುತ್ತಾರೆ. ಚೆನ್ನಾಗಿ ಓದುವಂತಹವರಿಗೆ ಶಿಕ್ಷಕರು ಅವಶ್ಯವಾಗಿ ಜಾಸ್ತಿ ಪ್ರೀತಿ ಮಾಡುತ್ತಾರೆ.
ಎಷ್ಟು ಅಂತರವಾಗುತ್ತದೆ. ಈಗ ತಂದೆಯಂತೂ ತಿಳಿಸುತ್ತಿರುತ್ತಾರೆ, ಮಕ್ಕಳು ಧಾರಣೆ ಮಾಡಿಕೊಳ್ಳಬೇಕು. ಒಬ್ಬ ತಂದೆಯ ವಿನಃ ಮತ್ತೆಲ್ಲಿಯೂ ಕೂಡ ತಮ್ಮ ಬುದ್ಧಿಯೋಗ ಹೋಗಬಾರದು. ತಂದೆಯನ್ನು ನೆನಪೇ ಮಾಡಲಿಲ್ಲವೆಂದರೆ ಪಾಪಗಳು ಹೇಗೆ ಭಸ್ಮವಾಗುತ್ತವೆ? ಮಾಯೆ ಗಳಿಗೆ ಗಳಿಗೆಗೂ ನಿಮ್ಮ ಬುದ್ಧಿಯೋಗವನ್ನು ಮುರಿಯುತ್ತದೆ. ಮಾಯೆ ಬಹಳ ಮೋಸ ಮಾಡಿಸುತ್ತದೆ. ತಂದೆ ಉದಾಹರಣೆ ಕೊಡುತ್ತಾರೆ, ಭಕ್ತಿ ಮಾರ್ಗದಲ್ಲಿ ನಾವು ಲಕ್ಷ್ಮಿಯ ಪೂಜೆ ಬಹಳ ಮಾಡುತ್ತಿದ್ದೆ. ಬ್ರಹ್ಮಬಾಬಾ ಹೇಳ್ತಾರೆ, ಲಕ್ಷ್ಮಿಗೆ ತುಂಬ ಪೂಜೆ ಮಾಡ್ತಿದ್ದೆ. ಚಿತ್ರದಲ್ಲಿ ನೋಡಿದೆ ಲಕ್ಷ್ಮೀ ನಾರಾಯಣನ ಕಾಲೊತ್ತುತ್ತಿರುವಂಥದ್ದನ್ನು, ಅವರನ್ನು ಮುಕ್ತ ಮಾಡಿಸ್ಬಿಟ್ಟೆ. ಚಿತ್ರನೇ ಚೇಂಜ್ ಮಾಡಿಸಿದ್ರು ಬಾಬ್ರವರು. ಅವರ ನೆನಪಿನಲ್ಲಿ ಕುಳಿತುಕೊಂಡಾಗ ಬುದ್ಧಿ ಅಲ್ಲಿ ಇಲ್ಲಿ ಹೋಗುತ್ತಿತ್ತು. ಆಗ ತನಗೆ ತಾನೇ ಪೆಟ್ಟು ಕೊಟ್ಟುಕೊಳ್ಳುತ್ತಿದ್ದೆ. ಬುದ್ಧಿ ಮತ್ತೆ ಕಡೆ ಯಾಕೆ ಹೋಗುತ್ತೀಯ ಎಂದು ತನಗೆ ತಾನೇ ಪೆಟ್ಟು ಕೊಡುತ್ತಾ ಇದ್ದೆ. ಕೊನೆಗೆ ವಿನಾಶವನ್ನು ನೋಡದೆ, ಸ್ಥಾಪನೆಯನ್ನು ನೋಡದೆ, ಸಾಕ್ಷಾತ್ಕಾರದ ಆಸೆಯು ಪೂರ್ಣವಾಯಿತು. ತಿಳಿದುಕೊಂಡೆ, ಈಗ ಈ ಹೊಸ ಪ್ರಪಂಚ ಬರಲಿದೆ, ನಾನು ಈ ರೀತಿ ಕೃಷ್ಣ ಅಥವಾ ನಾರಾಯಣ ಆಗಬೇಕೆಂದು. ಬಾಕಿ ಈ ಹಳೆಯ ಪ್ರಪಂಚವಂತೂ ವಿನಾಶವಾಗುವುದು ಪಕ್ಕಾ ನಿಶ್ಚಯ ಆಯಿತು. ತನ್ನ ರಾಜಧಾನಿಯ ಸಾಕ್ಷಾತ್ಕಾರವೂ ಆಯಿತು. ಬಾಕಿ ಈ ರಾವಣನ ರಾಜ್ಯವನ್ನ ಏನು ಮಾಡುವುದು? ಯಾವಾಗ ಸ್ವರ್ಗದ ರಾಜ್ಯ ಸಿಗತ್ತೆ ಅಂದಾಗ ಇದು ಈಶ್ವರಿಯ ಬುದ್ಧಿ ಆಯಿತು ಅಲ್ವಾ? ಈಶ್ವರನೇ ಪ್ರವೇಶ ಮಾಡಿ ಬುದ್ಧಿಯನ್ನ ನಡೆಸಿದ್ರು. ಜ್ಞಾನ ಕಲಶವಂತೂ ಮಾತೆಯರಿಗೆ ಸಿಕ್ಕಿತು ಅಂದಾಗ ಮಾತೆಯರಿಗೆ ಎಲ್ಲವನ್ನೂ ಕೊಡಲಾಯಿತು. ನೀವೇ ಕಾರೋಬಾರ್ ಸಂಭಾಲನೆ ಮಾಡಿ ಎಲ್ಲರಿಗೂ ಕಲಿಸ್ರಿ ಅಂತ ಹೇಳಿ ಬ್ರಹ್ಮಬಾಬಾ ಏನು ಮಾಡಿದ್ರು, ಎಲ್ಲ ಮಾತೆಯರಿಗೆ ಒಪ್ಪಿಸ್ಬಿಟ್ರು. ಕಲಿಸ್ತಾ ಕಲಿಸ್ತಾ ಇಲ್ಲಿವರೆಗೂ ಬಂದಿದೆ. ಪರಸ್ಪರದಲ್ಲಿ ತಿಳಿಸುತ್ತಾ ತಿಳಿಸುತ್ತಾ ನೋಡಿ ಈಗ ಎಷ್ಟು ವೃದ್ಧಿಯಾಗಿದೆ ಬಾಬನ್ ಕಾರ್ಯ. ಎಷ್ಟೊಂದು ಜನ ಬಾಬನ್ ಮಕ್ಕಳು ತಯಾರಾಗಿದ್ದಾರೆ. ಆತ್ಮ ಪವಿತ್ರವಾಗತ್ತೆ, ಮತ್ತೆ ಆತ್ಮನಿಗೆ ಶರೀರವೂ ಕೂಡ ಪವಿತ್ರವಾಗಿರುವುದು ಬೇಕಾಗಿದೆ. ತಿಳಿದುಕೊಳ್ಳುತ್ತಾರೆ, ಮತ್ತೆಯೂ ಸಹ ಮಾಯೆ ಮರೆಸುತ್ತದೆ. ತಾವು ಹೇಳುತ್ತೀರಾ ಏಳು ದಿನ ವಿದ್ಯಾಭ್ಯಾಸ ಮಾಡಿ ಎಂದು. ಆಗ ಹೇಳುತ್ತಾರೆ ನಾಳೆ ಬರ್ತೀವಿ ಅಂತ. ನಾಳೆ ಮತ್ತೆ ಮಾಯೆ ಸಮಾಪ್ತಿನೇ ಮಾಡಿರುತ್ತೆ, ಬರೋದೇ ಇಲ್ಲ. ಭಗವಂತ ಓದಿಸುತ್ತಾರೆ ಅಂದಾಗ ಭಗವಂತನ ವಿದ್ಯೆಯನ್ನು ಓದಲು ಬರೋದಿಲ್ಲ. ಹೇಳ್ತಾರೆ ಹಾ ಅವಶ್ಯವಾಗಿ ಬರ್ತೀವಿ ಎಂದು. ಆದರೆ ಮಾಯೆಯವರನ್ನು ಅರಸ್ಬಿಡುತ್ತೆ, ರೆಗ್ಯುಲರ್ ಬರೋದಿಲ್ಲ. ಯಾರು ಕಲ್ಪದ ಮೊದಲು ಪುರುಷಾರ್ಥ ಮಾಡಿದ್ದರೂ ಅವರು ಅವಶ್ಯವಾಗಿ ಮಾಡುತ್ತಾರೆ. ಬೇರೆ ಯಾವುದೂ ಅಂಗಡಿನೇ ಇಲ್ಲ, ಎಲ್ಲರೂ ಬರಲೇಬೇಕಾಗಿದೆ ಇಲ್ಲಿ. ತಾವು ಬಹಳ ಪುರುಷಾರ್ಥ ಮಾಡುತ್ತೀರಾ, ದೊಡ್ಡ ದೊಡ್ಡ ಮ್ಯೂಸಿಯಮ್ಸನ್ನು ತಯಾರು ಮಾಡುತ್ತೀರಾ. ಯಾರು ಕಲ್ಪದ ಮೊದಲು ತಿಳಿದುಕೊಂಡಿದ್ದರೂ ಅವರೇ ತಿಳಿದುಕೊಳ್ಳುತ್ತಾರೆ. ವಿನಾಶವಂತೂ ಆಗಲೇಬೇಕು, ಸ್ಥಾಪನೆಯೂ ಆಗುವುದು. ಆತ್ಮ ವಿದ್ಯಾಭ್ಯಾಸ ಮಾಡಿ ಫಸ್ಟ್ ಕ್ಲಾಸ್ ಶರೀರವನ್ನು ಪಡೆದುಕೊಳ್ಳುತ್ತೆ. ಮುಖ್ಯ ಗುರಿ ಉದ್ದೇಶವೂ ಇದೆ ಅಲ್ವಾ?
ಈ ನೆನಪು ಯಾಕೆ ಇರುವುದಿಲ್ಲ? ಈಗ ನಾವು ಹೊಸ ಪ್ರಪಂಚದಲ್ಲಿ ಹೋಗುತ್ತೇವೆ ತಮ್ಮ ಪುರುಷಾರ್ಥದ ಅನುಸಾರವಾಗಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಬುದ್ಧಿಯಲ್ಲಿ ಸದಾ ನೆನಪಿರಬೇಕು. ಈಗ ನಾವು ಸ್ವಲ್ಪ ಸಮಯಕ್ಕಾಗಿ ಸಂಗಮ ಯುಗದಲ್ಲಿ ಕುಳಿತಿದ್ದೇವೆ. ಹಳೆಯ ಪ್ರಪಂಚ ವಿನಾಶವಾಗುವುದು, ನಾವು ಹೊಸ ಪ್ರಪಂಚದಲ್ಲಿ ಟ್ರಾನ್ಸ್ಫರ್ ಆಗುತ್ತೇವೆ. ಆದ್ದರಿಂದ ಇದರ ಜೊತೆ ಬುದ್ಧಿಯೋಗವನ್ನು ತೊಡಗಿಸಬಾರದು, ತೆಗಿಬೇಕು. ಈ ಹಳೆಯ ಪ್ರಪಂಚದ ಜೊತೆ ಬುದ್ಧಿಯೋಗ ತೆಗೆಯಬೇಕು. ಎರಡನೇ ಪಾಯಿಂಟು, ಎಲ್ಲ ಆತ್ಮರಿಗೆ ತಂದೆಯ ಪರಿಚಯ ಕೊಟ್ಟು ಕರ್ಮ ಅಕರ್ಮ ವಿಕರ್ಮದ ಗುಹ್ಯ ಗತಿಯನ್ನು ತಿಳಿಸಬೇಕು. ಮೊದಲು ತಂದೆಯ ಪಾಠವನ್ನು ಪಕ್ಕಾ ಮಾಡಿಸಬೇಕು. ವರದಾನ, ಶ್ರೇಷ್ಠ ಪ್ರಾಪ್ತಿಗಳ ಪ್ರತ್ಯಕ್ಷ ಫಲದ ಮೂಲಕ ಸದಾ ಖುಷಿಯ ಸ್ಥಿತಿಯಲ್ಲಿರುವಂತಹ ಎವರ್ ಹೆಲ್ದಿ ಆಗಿರಿ, ನಿರಂತರ ಆರೋಗ್ಯವಾಗಿ ಇರಿ. ವರದಾನದ ವಿಶ್ಲೇಷಣೆ, ಸಂಗಮಯುಗದಲ್ಲಿ ಈಗೀಗ ಮಾಡ್ತೀರಾ, ಈಗೀಗ ಶ್ರೇಷ್ಠ ಪ್ರಾಪ್ತಿಯ ಅನುಭೂತಿ ಆಗತ್ತೆ. ಇದೇ ಪ್ರತ್ಯಕ್ಷ ಫಲ. ಎಲ್ಲದಕ್ಕಿಂತ ಶ್ರೇಷ್ಠ ಫಲವಾಗಿದೆ ಸಮೀಪತೆಯ ಅನುಭವವಾಗುವುದು. ಬಾಬರವರ ಸಮೀಪತೆಯ ಅನುಭವವಾಗುವುದು. ಈ ಕಾಲದ ಸಾಕಾರದ ಪ್ರಪಂಚದಲ್ಲಿ ಹೇಳುತ್ತಾರೆ, ಫಲ ತಿನ್ನಿ ಆರೋಗ್ಯವಾಗಿ ಇರಿ ಎಂದು. ಆರೋಗ್ಯವಾಗಿರುವ ಸಾಧನ ಫಲ ಹೇಳುತ್ತಾರೆ, ಹಣ್ಣುಗಳನ್ನು ತಿನ್ನಿ ಅಂತಾರೆ. ಆದರೆ ತಾವು ಮಕ್ಕಳು ಪ್ರತಿ ಸೆಕೆಂಡು ಪ್ರತ್ಯಕ್ಷ ಫಲವನ್ನು ತಿನ್ನುತ್ತಿರುತ್ತೀರಾ, ಆದ್ದರಿಂದಲೇ ಸದಾ ಆರೋಗ್ಯವಾಗಿ ಇರ್ತೀರಾ. ಒಂದು ವೇಳೆ ತಮ್ಮನ್ನು ಯಾರಾದರೂ ಕೇಳುತ್ತಾರೆ ನಿಮ್ಮ ಸ್ಥಿತಿಗತಿ ಹೇಗಿದೆ ಎಂದು, ಆಗ ಹೇಳಿ ಫರಿಷ್ಠೆಗಳ ನಡತೆ ಇದೆ, ಖುಷಿಯ ಸ್ಥಿತಿ ಇದೆ ಎಂದು ಹೇಳಿ. ಸ್ಲೋಗನ್, ಸರ್ವರ ಆಶೀರ್ವಾದಗಳ ಖಜಾನೆಯಿಂದ ಸಂಪನ್ನರಾದಾಗ ಪುರುಷಾರ್ಥದಲ್ಲಿ ಪರಿಶ್ರಮ ಪಡಬೇಕಾಗಿರುವುದಿಲ್ಲ. ಇಂದಿನ ವ್ಯಕ್ತ ಇಶಾರೆ, ಎಲ್ಲಿ ಏಕತೆ ಇರತ್ತೆ ಅಲ್ಲಿ ಸಹಜವಾಗಿ ಸಫಲತೆ ಸಿಗುವುದು. ಆದರೆ ಬೇರೆಯವರು ಬೀಳಿಸುವುದರಲ್ಲಿ, ಅಂದರೆ ಅನ್ಯರನ್ನು ಬೀಳಿಸುವುದರಲ್ಲಿ ಯೂನಿಟಿ ಇರಬಾರ್ದು. ಸದಾ ಹಾರುವ ಕಲೆಯಲ್ಲಿ ಹೋಗಬೇಕು ಮತ್ತು ಎಲ್ಲರನ್ನೂ ಕರೆದುಕೊಂಡು ಹೋಗಬೇಕು ಹಾರುವ ಕಲೆಯಲ್ಲಿ. ಇದೇ ಲಕ್ಷ್ಯವಿಟ್ಟುಕೊಳ್ಳಬೇಕು. ಸದಾ ಆಜ್ಞಾಕಾರಿ ಪ್ರಾಮಾಣಿಕಸ್ಥರಾಗಿ ಪ್ರತಿ ಹೆಜ್ಜೆಯಲ್ಲಿ ತಂದೆಯನ್ನು ಫಾಲೋ ಮಾಡಿ ಅನುಸರಿಸಿರಿ.
ಏನು ತಂದೆಯ ಗುಣಗಳಿವೆ ಅವು ತಾವು ಮಕ್ಕಳ ಗುಣಗಳಿರಬೇಕು. ಏನು ತಂದೆಯ ಕರ್ತವ್ಯವಿದೆ ಅದು ಮಕ್ಕಳ ಕರ್ತವ್ಯವಾಗಬೇಕು. ಯಾವ ಸಂಸ್ಕಾರ ತಂದೆಯದಿದೆ ಅದು ತಾವು ಮಕ್ಕಳ ಸಂಸ್ಕಾರವಾಗಿರಬೇಕು. ಇದೇ ಸಫಲತಾ ಮೂರ್ತರಾಗುವ ಆಧಾರವಾಗಿದೆ. ಓಂ ಶಾಂತಿ.